ಏ ಸರ್ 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 ಅಗೇನ್ ಅದೇ ಸರ್.
ಹಾ, ಆಯ್ತಾಯ್ತು.
ಏ ಮೊಬೈಲ್ ಏನ್ ತಗೋರಿ ಸರ್.
ಸರ್, ಏನಿಲ್ಲ, ಎಲ್ಲ ಓಕೆ.
ಸರ್, ಇದು ಸು ಮತದಾನದ ಬಗ್ಗೆ,
ಮತದಾನದ ಬಗ್ಗೆ.
ಮತದಾನ ಈಗಾಗಲೇ ಮತದಾನ ಪ್ರಾರಂಭ ಆಗಿ ಎರಡನೇ ಹಂತದ ಮತದಾನ ಅತಿ ಉತ್ಸಾಹದಿಂದ ಭಾರತೀಯ ಜನತಾ ಪಕ್ಷಕ್ಕೆ ಇಡೀ ರಾಜ್ಯದ ಮುದ್ದ ಮೂಲೆ ಮೂಲೆಯಲ್ಲಿ ಓಟ್ನ ಪ್ರಮಾಣ ಜಾಸ್ತಿ ಬರ್ತವೆ. ನಮ್ಮ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಸೀಟ್ನ ಗೆದ್ದು ಆತ್ಮವಿಶ್ವಾಸ ಹೇಳಕ್ಕೆ ಬಯಸುತ್ತೀನಿ.
ಉತ್ತರ ಕರ್ನಾಟಕ ಭಾಗದಲ್ಲಿ
ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕೂಡ ಒಟ್ಟು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಬರ್ತಕ್ಕ ಸ್ಪೆಸಿಫಿಕ್ ಹೇಳೋದು ಬೇಡ, ಯಾಕೆ ಮತದಾನಕ್ಕೆ ಅಪಮಾನ ಆಕೈತೆ ಅದು. ನಮ್ಮ ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಮಾಡಿದಂಥ ಅದಕ್ಕೆ ಭಾರತ್ ಚಾರ್ಜ್ ಅಂದಲ್ಲ, ಅದಕ್ಕಿಂತ ಹೆಚ್ಚಿಗೆ ಬರ್ತಾವಂತ ಅತಿ ಆತ್ಮವಿಶ್ವಾಸ ಹೇಳಕ್ಕೆ ಈ ಬಯಸ್ತೇನೆ.
ಬೆಳಗಾವಿ ಯಾಕಂತಂದ್ರ ಗೋಕಾಕ, ಅರಬಾವಿ, ದಕ್ಷಿಣ ಬಹಳ ಹೋಪ್ಸ್ ಇದೆ.
ನೋಡಿ, ಯಾ ನಮ್ಮ ನನ್ನ ಎಲೆಕ್ಷನ್ಗೆ ರಾಜಕೀಯ ನಡೆ ನನ್ನ ವಿರೋಧಿಗಳು ನನಗೆ ಪ್ರಬಲರು.
ಜೊತೆಗೆ ಏನ್ ಆಗ್ಬೋದು ಸರ್?
ಮೊದಲಿಂದ ನಾನು ಕೊಲೆ ಇಲೆ ಕೊಲೆ ಇಲೆ ಹಿಡ್ಕೊಂಡು ಇವತ್ತಿನವರೆಗೆ ಯಾವುದೇ ನಮ್ಮ ವಿರುದ್ಧ ಅಭ್ಯರ್ಥಿ ನಮ್ಗಿಂತ ಪ್ರಬಲ ತಿಳ್ಕೊಂಡು ಕೆಲಸ ಮಾಡ್ತೀನಿ. ಯಾರು ಕೆಳಮಟ್ಟ ಮಾತಾಡ್ದೆ ಅದು ಅವರ ಹತಾಶೆ ಭಾವನೆ. ನಾವು ಎರಡು ನಾವು ಎರಡು ಲಕ್ಷ ತುಂಬಲಿಕ್ಕೆ ಅಂದ್ರೆ ಹತಾಶೆ ಭಾವನೆ ತಿಳ್ಕೊಳ್ಳೋದು.
ಅಲ್ಲ,
ಚುನಾವಣೆ ಅಂದರೆ ಭಾಳ ಅಥವಾ ಪ್ರತಿಸ್ಪರ್ಧಿ ಎಲ್ಲರೂ ಸ್ಟ್ರಾಂಗ್ ಇರ್ತಾರೆ, ಎಲ್ಲರೂ ಪ್ರಯತ್ನ ಮಾಡ್ತಾರೆ, ಎಲ್ಲರಿಗೂ
ಜಗದೀಶ್ ಶೆಟ್ಟರ್ ಗೆದ್ದೆ ಗೆಲ್ತಾರ.
ನೋಡ್ರಿ. ನಮ್ಮ ಅಂದ್ರೆ ಇಪ್ಪ ನಮ್ಮ ಆತ್ಮವಿಶ್ವಾಸ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದ ಉತ್ತರ ಮೂಲೆ ಮೂಲೆಗೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲ ಆಶೀರ್ವಾದ ಮಾಡ್ತಾರೆ, ನಾವು ವಿಶ್ವಾಸ ಇದೆ.
ಏನ ಈ ಬಾರಿ ಹಣದ ಹೊಳೆ ಸಾಕಷ್ಟು ಹರಿಸ್ಬಿಟ್ರು.
ಮೊಬೈಲ್ ತಗೋರಿ ಸರ್.
ನೋಡ್ರಿ, ಐದುನೂರು ಸಾವಿರ ಓಟ್ ಕೊಟ್ಟು ನೋಟ್ ಕೊಟ್ಟು ಗೆದ್ದರೆ ದಿನ ಒಬ್ಬ M L A M L A ಮತ್ತು ಎಂ ಪಿ ಹಾಕ್ತಾರೆ. ರೊಕ್ಕದ ರೊಕ್ಕ ಮೇಲೆ ಆಗ್ಬೇಕಾದ್ರೆ ಸಾಧ್ಯ ಇಲ್ಲ. ಅದೊಂದು ವಾತಾವರಣ ಮಾಡೋಕ್ಕೆ ಕ್ಯಾಂಡಿಡೇಟ್ ಭಾಳ ವೀಕ್ ಇದ್ರೆ ರೊಕ್ಕದ ರೊಕ್ಕದ ಪ್ರಮಾಣ ತರ್ತಾರೆ. ಕ್ಯಾಂಡಿಡೇಟ್ ಆತ್ಮವಿಶ್ವಾಸ ಜಾಸ್ತಿ ರೊಕ್ಕ ಹಂಚೋದಿಲ್ಲ, ಪಕ್ಷದ ಬಗ್ಗೆ ವಿಶ್ವಾಸ ಇದ್ರೆ ರೊಕ್ಕ ಹಂಚೋಲ್ಲ, ನಮ್ಮ ಮತದಾರರ ಮೇಲೆ ವಿಶ್ವಾಸ ಇದ್ದರೆ ರೊಕ್ಕ ಹಂಚೋಲ್ಲ. ನಾವು ಭಾರತೀಯ ಜನತಾ ಪಕ್ಷ ಆ ಮಟ್ಟಕ್ಕೆ ನಾವು ಹೋಗೋದಿಲ್ಲ.
ಈ ದ- ಗೋಕಾಕ ಮತ್ತು ಆ, ದಕ್ಷಿಣ ಕ್ಷೇತ್ರದ ಶಾಸಕರಿಬ್ರು ಕೂಡ ಗುಂಡಾಗಿರಿ ಮಾಡ್ತಾ ಇದ್ರು ಈ ಚುನಾವಣೆ ಒಳಗೆ.
ಅದೇ ಅದನ್ನ ಬೇಡ. ಈಗ ನಾವು ನಾಲ್ಕು ತಾರೀಕು ಜೂನ್ ನಾಲ್ಕು ನಂತರ ಮಟ್ಟ ಯಾವುದೂ ವಿಷಯ ಮಾಡೋದು ಬೇಡ. ನಾಲ್ಕು ನಂತರ ನಿಮ್ಮ ಎಲ್ಲ ವಿಷಯಕ್ಕೆ ನಾನು ಉತ್ತರ ಹೇಳ್ತೀನಿ. Thank you.
sir, ಒಂದು ವರ್ಷದ ಹಿಂದೆ ನೀವೇ ಒಂದು ಮಾತು ಹೇಳಿದ್ರಿ,
ಸರ್, ಈಗ ಪೆನ್ ಡ್ರೈವ್ ಪೆನ್ ಡ್ರೈವ್ ವಿಚಾರದೊಳಗೆ
ಹ್ಞೂ
ಈ ಕೈ ಕೈ ಮೊಬೈಲ್.
ರಾಜಕಾರಣ ವಿಚಾರದಲ್ಲಿ ಸಿ ಡಿ ಫ್ಯಾಕ್ಟರಿ ಇದೆ ಅನ್ನುವಂಥದ್ದು. ಒಂದು ವರ್ಷದ ಒಳಗೆ ಅದು ರಿಸಲ್ಟ್ ಬಂತು ಸರ್ ಅದು.
ನೋಡ್ರಿ ನೋಡ್ರಿ ಯಾರೂ ಈಗ ಸಂದೇಶ ತಗೋದಿಲ್ಲ. ನಾನು ಮೊದಲಿಂದ ಪದೇ ಪದೇ ಹೇಳ್ತಿದ್ದೆ. ಅವಾಗ ಎಲ್ಲರೂ ನನ್ನ ನೆಗ್ಲೆಕ್ಟ್ ಮಾಡ್ರು, ನಂದು ಆದ ಕುಲಕ್ಕೆ ನಕ್ಕೊಂಡು ಕೂತಿದ್ರು. ಇವತ್ತು ಒಬ್ಬರು ಬಂದರೆ ಇವತ್ತು ನಮ್ಮ ನನಗಾಗಿದೆ. ಸಿದ್ದರಾಮಯ್ಯಗೂ ಬರ್ಬೋದು, ಪರಮೇಶ್ವರ್ ಬರ್ಬೋದು. ದಯವಿಟ್ಟು ಹ್ಞೂ ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳಿಗೂ ಇದು ಪಕ್ಷಾತೀತವಾಗಿ ಒಂದು ಅಂತ ಇತ್ತೀಚೆಗೆ ಆಡೋಕ್ಲೆ ಅವ್ರ ಕೈ ಮುಗಿದು ಕೇಳ್ಕೊತೀನಿ ನಾನು.
ಸರ್, ಈಗ ಒಂದು ನಿನ್ನೆ ಆಡಿಯೋ ಕೂಡ ರಿಲೀಸ್ ಮಾಡಿರುವಂಥದ್ದು ಸರ್, ಡಿ ಕೆ ಶಿವಕುಮಾರ್ ಅವರೇ ಮಾತಾಡಿರುವಂಥದ್ದು
ಅಲ್ಲ ಸ್ವಾಮಿ,
ಶಿವಕುಮಾರ್ ಇದೆ.
ಪೆನ್ಡ್ರೈವ್ ವಿಚಾರದಲ್ಲಿ.
ಹದಿನಾಲ್ಕು ಸುತ್ತ ಅದು ಅದು ಸುತ್ತಾಕೈತೆ. ಅದು ನಂತರ ನೇರವಾಗಿದೆ ಅಲ್ಲ, ನಂದು ನನ್ನ ಕಡೆ ನೇರವಾಗಿದೆ, ಯಾವ ಬೇಕಾ ಕೊಡ್ತೀನಿ. ಇದು ಈ ಕೇಸು ಸುತ್ತಾಕಿದೆ, ಹಂಗೆ ಹಿಂಗೆ ಅಲ್ಲಿ ಮಾಡಿದ್ರೆ ನಾನು ನೇರವಾಗಿ ಡಿ ಕೆ ಮಾತಾಡ್ದೆ ಕೊಡ್ತಾನಲ್ಲ. ನನ್ನ ಬಗ್ಗೆ ಷಡ್ಯಂತ್ರ ಮಾಡಿದ್ದೆ, ನನ್ನ ಕಡೆ ಇದೆ ಯಾವಾಗ. ಅರೆ ಸುಮ್ಮ ಮೀಡಿಯಮ್ ಎಲ್ಲ ಸಿ ಬಿ ಐ ಕೊಟ್ಟು ಕೊಡ್ತೀವಿ. ಇಲ್ಲಿ ನೋಡಿ, ಎಸ್ ಐ ಟಿ ಬಗ್ಗೆ ಅವಾಗ ಎಸ್ ಐ ಟಿ ಬಗ್ಗೆ ವಿಶ್ವಾಸ ಇದೆ, ಇವಾಗ ಎಸ್ ಐ ಟಿ ಬಗ್ಗೆ ವಿಶ್ವಾಸ ಇಲ್ಲ.
ನಿನ್ನೆನೂ ಕೂಡ ಅವರು ಸಿ ಬಿ ಐ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಅಲ್ಲ, ನಿಮ್
ಅಂದ್ರೆ ದೇವರಾಜೇಗೌಡರು.
ಸಿ ಬಿ ಐ ಕೊಟ್ಟು ಸಹಿತ ಹಾಲಿ ಸುಪ್ರೀಂ ನ್ಯಾಯಾಧೀಶ ಮಾನಿಟರ್ ಅದಕ್ಕೆ ಮಾನಿಟರ್ ಮಾಡಬೇಕು.
ಅಲ್ಲ
ಸಿ ಬಿ I ಇರಲಿ, ಯಾವ್ದು ಯಾವುದೇ ಯಾವುದೇ ಕೇಳಿದ್ರೆ ನೋಡ್ರಿ, ಈ ಮಹಾನಾಯಕ ಭಾಳಷ್ಟು ಹಣದಲ್ಲಿ ಪ್ರಭಾವ ಅದಾನೆ, ಹಣ ಕೊಟ್ಟೆಲ್ಲ ಖರೀದಿ ಮಾಡ್ತಾನೆ, ಸೊಕ್ಕದ ಅವಾಗ. ಅದಕ್ಕೆ ಮಾಡೋದು ದೇಶ ದೇಶ ಕಾನೂನು ಉಳಿಬೇಕಾದ್ರೆ ಈ ಕೇಸನ್ನ ಫಿಕ್ಸ್ ಫಿಕ್ಸ್ ಆಗಬೇಕು.
ಸರ್, ನಿಮ್ಮ ವಿಚಾರದಲ್ಲಿ ಅವತ್ತೇನಾದರೂ ಆಕ್ಷನ್ ಆಗಿದ್ರೆ ಇವೆಲ್ಲವೂ ಕೂಡ ಆಗ್ತಾನೆ ಇರಲಿಲ್ಲ.
ನೋಡ್ರಿ, ನಾಲ್ಕನೇ ತಾರೀಕು ಹೇಳ್ತೀನಿ, ಬರೀ ಡಿ ಕೆ ಶಿವಕುಮಾರ್ ಅಲ್ಲ, ನಮ್ಮೂರು ಹತ್ರ ಇದ್ದಾರೆ. ಆಮೇಲೆ ಏಳು ತಾರೀಕು ನಾಲ್ಕನೇ ತಾರೀಕು ನಂತರ ಅದು ಬೇರೆ ಪರ್ಸನ್.